ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ಲವ್ ಆ್ಯಂಡ್ ಅಫೆಕ್ಷನ್ಸ್, ಪ್ರೀತಿ ಪ್ರೇಮದ ವಿಚಾರ ಬಗ್ಗೆ ನೋಡೋಣ ವೀಕ್ಷಕರೇ. ನಿಮ್ಮ ಜಾತಕದಲ್ಲಿ ಲವ್ ಹೇಗಾಗುತ್ತೆ, ಎಲ್ಲಿ ಆಗುತ್ತೆ, ಯಾವ ರೀತಿಯಲ್ಲಿ ನಿಮ್ಮ ಪ್ರೀತಿ ಪ್ರೇಮ ಭಾಳ ಸಂಗಾತಿ ಸಿಗ್ತಕ್ಕಂಥದ್ದು ಒಂದು ನೈಂಟಿ ಫೈವ್ ನೈಂಟಿ ಪರ್ಸೆಂಟ್ ಜಾತಕದಿಂದ ಗೆಸ್ ಮಾಡ್ಬೋದು ವೀಕ್ಷಕರೇ. ಅದು ಯಾವ ರೀತಿ ಅಂತ ನೋಡೋಣ ಬನ್ನಿ. ಲಗ್ನದಿಂದ ಒಂದು ಎರಡು ಮೂರು ನಾಲ್ಕು ಐದು ಪಂಚಮ ಸ್ಥಾನ ಅಂತ ತಗೊಂತೀವಿ, ಫಿಫ್ತ್ ಹೌಸು ಪಂಚಮ ಸ್ಥಾನ ಅಂದರೆ ಪಂಚಮಾಧಿಪತಿ ಎಲ್ಲಿದ್ದಾನೆ ಅಂತ ನೋಡ್ಕೋಬೇಕು. ಪಂಚಮಾಧಿಪತಿ ಯಾರು? ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ. ಪಂಚಮಾಧಿಪತಿ ಬಂದು ರವಿ ವೀಕ್ಷಕರೇ, ಅರ್ಥ ಆಗ್ತಿದ್ದಾನಾ? ರವಿ ಗ್ರಹ ಪಂಚಮಾಧಿಪತಿ ಲಗ್ನದಲ್ಲಿ ಬಂದು ಕೂತ್ರೆ, ಪಂಚಮಾಧಿಪತಿ ಲಗ್ನದಲ್ಲಿ ಕೂತ್ರೆ ತಮ್ಮ ಹತ್ತಿರದವರಿಂದ ಲವ್ ಆಗ್ತಕ್ಕಂಥದ್ದು, ಅಕ್ಕಪಕ್ಕ ಹತ್ತಿರದಲ್ಲಿ ಇರ್ತಕ್ಕಂಥದ್ದು, ತನ್ನ ಪೂರ್ವ ನೆಂಟ ನೆಂಟಸ್ತಿಕೆಯಲ್ಲೋ ತಮ್ಮ ಓಲ್ಡ್ ರಿಲೇಷನ್ಶಿಪ್ಪಲ್ಲೋ ಪ್ರೀತಿ ಪ್ರೇಮ ಬೆಳೀತಕ್ಕಂಥ ವಿಚಾರ ಆಗುತ್ತೆ ವೀಕ್ಷಕರೇ. ಪಂಚಮಾಧಿಪತಿ ಏನಾದರೂ ಬಂದು ಎರಡನೇ ಮನೆಯಲ್ಲಿ ಕೂತ್ರೆ ಕುಟುಂಬ ಅಂತ ಕರಿತೀವಿ, ಕಮ್ಯುನಿಟಿ, ಕುಟುಂಬ, ಫ್ಯಾಮಿಲಿ ಕಡೆಯಿಂದ ತನ್ನ ಸಂಬಂಧದಲ್ಲಿ ಕುಟುಂಬದ ಒಂದು ಕುಟುಂಬದ ಪರಿಚಯಸ್ಥರಿಂದ ಕುಟುಂಬದವರೊಂದಿಗೆ ದೂರದ ರಿಲೇಷನಲ್ಲಿ ಈ ರೀತಿ ಒಂದು ಪ್ರೇ ಪ್ರೀತಿ ಪ್ರೇಮ ಬೆಳೀತಕ್ಕಂಥದ್ದು ಅಥವಾ ಭಾಳ ಸಂಗಾತಿ ಸಿಗ್ತಕ್ಕಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ ವೀಕ್ಷಕರೇ. ಈ ಪಂಚಮಾಧಿಪತಿ ಬಂದು ತೃತೀಯದಲ್ಲಿ ಕೂತ್ರೆ ತೃತೀಯದಲ್ಲಿ ಕೂತ್ರೆ ಸ್ವಲ್ಪ ದೂರದ ಸಂಬಂಧಗಳು, ದೂರದ ನೆರೆಹೊರೆಯವನವರು, ಗೊತ್ತಿಲ್ಲದೆ ಇರೋರು, ಅಥವಾ ಟ್ರಾವೆಲಿಂಗ್ ಜರ್ನಿ ಮಾಡುವಾಗ ಈಗ ಅನ್ಎಕ್ಸ್ಪೆಕ್ಟೆಡಾಗಿ ಎಲ್ಲೋ ಜರ್ನಿ ಮಾಡ್ತಿರ್ತೀರ, ಅಲ್ಲಿ ಏನೋ ಒಂದು ಲವ್ ಆಗಿರ್ತಕ್ಕಂಥದ್ದು, ಪ್ರೀತಿ ಪ್ರೇಮ ಬೆಳೆದಿರ್ತಕ್ಕಂಥದ್ದು, ಈ ರೀತಿ ಆಗ್ತಕ್ಕಂಥ ವಿಚಾರ. ಮೂರನೇ ಮನೆಯಲ್ಲಿ ಬಂದು ಕೂತ್ರೆ ಪಂಚಮಾಧಿಪತಿ ಪಂಚಮಾಧಿಪತಿ ಬಂದು ನಾಲ್ಕನೇ ಮನೆಯಲ್ಲಿ ಕೂತ್ರೆ, ನಾಲ್ಕನೇ ಮನೆಯಲ್ಲಿ ಬಂದು ಕೂತ್ರೆ ಯಾರೋ ರವಿ ಬಂದು ಪಂಚಮಾಧಿಪತಿ ನಾಲ್ಕನೇ ಮನೆಯಲ್ಲಿ ಕೂತ್ರೆ ಸ್ಕೂಲ್ ಡೇಸಲ್ಲಿ ಆಗಿರ್ತಕ್ಕಂಥ ಪ್ರೀತಿ ಪ್ರೇಮ ಲವ್ ಸ್ಕೂಲ್ ಡೇಸಲ್ಲಿ ಅಥವಾ ಹೊರಗಿನವರಿಂದ, ಈ ತಾಯಿಯ ರಿಲೇಷನ್ ಅಂತ ಕರಿತೀವಿ, ಮಾತೃಸ್ಥಾನ, ತಾಯಿ ಸಂಬಂಧದಲ್ಲಿ ತಾಯಿ ಸಂಬಂಧದಲ್ಲೂ ಕೂಡ ರಿಲೇಷನ್ ಅಲ್ಲಿ ಪ್ರೀತಿ ಪ್ರೇಮ ಬೆಳೀತಾ ಬೆಳೀತಕ್ಕಂಥದ್ದು. ಅದೇ ಪಂಚಮಾಧಿಪತಿ ಐದನೇ ಮನೆಯಲ್ಲಿ ಏನಾದರೂ ಕೂತ್ರೆ ಸೋಷಿಯಲ್ ಮೀಡಿಯಾ, ಐದನೇ ಮನೇಲಿ ರವಿ ಕೂತ್ರೆ ಸೋಷಿಯಲ್ ಮೀಡಿಯಾಕ್ಕೆ ಸಂಬಂಧಪಟ್ಟಂಗೆ ಕಾಲೇಜ್ ಲೈಫಲ್ಲಿ ಲವ್ ಲವ್ ಆ್ಯಂಡ್ ಅಫೆಕ್ಷನ್ ಆಗಿರ್ತಕ್ಕಂಥದ್ದು ಕಾಲೇಜ್ ಡೇಸಲ್ಲೂ ಕೂಡ ಆಗುತ್ತೆ. ಸೋಷಿಯಲ್ ಮೀಡಿಯಾ ಹೊರಗಡೆಯಿಂದ, ಮಾರ್ಕೆಟಿಂಗಿಂದ ಎಲ್ಲೋ ಓಡಾಡ್ತಿರ್ತೀರ ಪರಿಚಿತ ಸ್ಥಳಗಳಲ್ಲಿ, ಈ ಮೊಬೈಲಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಈ ರೀತಿ ಆಗ್ತಕ್ಕಂಥದ್ದು. ಆರನೇ ಮನೇಲಿ ಏನಾದರೂ ಕೂತ್ರೆ ಪಂಚಮಾಧಿಪತಿ ಬಂದು ಶತ್ರುಸ್ಥಾನ ಅಂತ ಕರಿತೀವಿ. ಶತ್ರುಸ್ಥಾನ ಆರನೇ ಮನೆ ಶತ್ರು ಹೌಸ್ ಅಂದರೆ ಈ ನಿಮ್ಮ ಕುಟುಂಬಕ್ಕೂ ಅವ್ರ ಕುಟುಂಬಕ್ಕೂ ಆಗದೇ ಇರಲ್ಲ, ಯಾವುದೋ ಒಂದು ವಿಚಾರದಲ್ಲಿ ಮಾತಾಡ್ತಿರಲ್ಲ, ಈ ರೀತಿ ಅಲ್ಲಿ ಪ್ರೀತಿ ಪ್ರೇಮ ಹುಡ್ತಕ್ಕಂಥದ್ದು, ಅಥವಾ ನಿಮ್ಮ ಶತ್ರುಗಳಿಂದ ಪ್ರೀತಿ ಪ್ರೇಮ ಬರ್ತಕ್ಕಂಥದ್ದು, ಅಪರಿಚಿತರಿಂದ ಗೊತ್ತಿಲ್ಲದೆ ಇರೋ ಶತ್ರುಗಳಿಂದನೂ ಕೂಡ ಲವ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಅದು ಏನಾದರೂ ಒಂದು ಸಪ್ತಮದಲ್ಲಿ ಕೂತ್ರೆ, ದೂರ ಸಂಬಂಧ ಅಂತ ಕರಿತೀವಿ. ಏಳನೇ ಮನೆಯಲ್ಲಿ ಕೂತ್ರೆ ದೂರ ಸಂಬಂಧದಿಂದ ಪ್ರೀತಿ ಪ್ರೇಮ ಹುಟ್ಟತಕ್ಕಂಥದ್ದು. ಎಂಟನೇ ಮನೆಯಲ್ಲಿ ಬಂದು ಕೂತ್ರೆ ಇದು ಅಷ್ಟೇ, ಅಪರಿಚಿತರು, ಗೊತ್ತಿಲ್ಲದೇ ಇರೋ ವ್ಯಕ್ತಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಗ್ತಕ್ಕಂಥದ್ದು. ರವಿ ಬಂದು ಅಷ್ಟಮದಲ್ಲಿ ಕೂತ್ರೆ, ಪಂಚಮಾಧಿಪತಿ ಒಂದು ಎರಡು ಮೂರು ನಾಲ್ಕು ಐದು ಪಂಚಮಾಧಿಪತಿ ಬಂದು ಅಷ್ಟಮದಲ್ಲಿ ಕೂತ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾರೋ ಗೊತ್ತಿಲ್ಲದಿರೋ ವಿಚಾರದಲ್ಲಿ ಗೊತ್ತಿರದೇ ಇರತಕ್ಕಂಥವ್ರು ಇಂದನೂ ಕೂಡ ಲವ್ ಆಗ್ತಕ್ಕಂಥ ವಿಚಾರ. ಅದೇ ಪಂಚಮಾಧಿಪತಿ ಭಾಗ್ಯಸ್ಥಾನದಲ್ಲಿ ಬಂದು ಕೂತ್ರೆ, ಒಂಬತ್ತನೇ ಮನೆಯಲ್ಲಿ ಕೂತ್ರೆ ರವಿ ತಂದೆ ಸಂಬಂಧದಲ್ಲಿ ಪಿತೃಭಾಗ್ಯ ಅಂತ ಕರಿತೀವಿ. ತಂದೆ ಸಂಬಂಧದಲ್ಲಿ ತಂದೆ ಸಂಬಂಧದಲ್ಲಿ ಪ್ರೀತಿ ಪ್ರೇಮ ಹುಟ್ಟತಕ್ಕಂಥದ್ದು, ಲವ್ ಆ್ಯಂಡ್ ಅಫೆಕ್ಷನ್ ಸ್ಟಾರ್ಟ್ ಆಗ್ತಕ್ಕಂಥದ್ದು. ಧಾರ್ಮಿಕ ಗುಡಿ ಗುಂಡಾರಗಳಲ್ಲಿ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿರ್ತಾರೆ, ಯಾರೋ ಪರಿಚಯ ಆಗಿರ್ತಾರೆ, ಒಂದು ಫ್ರೆಂಡ್ಶಿಪ್ ಆಗಿ ಲವ್ ಆಗ್ತಕ್ಕಂಥದ್ದು. ಈ ರೀತಿ ಧಾರ್ಮಿಕ ವಿಚಾರಗಳಲ್ಲಿ ಪುಣ್ಯ ಕೆಲಸಗಳನ್ನು ಮಾಡುವಾಗ ಆಗ್ತಕ್ಕಂಥದ್ದು ಪ್ರೀತಿ ಪ್ರೇಮ ಒಂಬತ್ತನೇ ಮನೆಯದು. ಹತ್ತನೇ ಮನೆಗೆ ಬಂದಾಗ ಪ್ರೊಫೆಷನ್, ತಾವು ಮಾಡ್ತಕ್ಕಂಥ ಕೆಲಸ, ಆಫೀಸಲ್ಲಾಗಿರ್ಬೋದು, ಕೂಲಿ ಕೆಲಸ ಆಗಿರ್ಬೋದು, ನೀವೆಲ್ಲ ಒಂದು ಕೆಲಸಕ್ಕೆ ಹೋಗ್ತಿರ್ತೀರಾ, ಅಲ್ಲಿ ಆಗ್ತಕ್ಕಂಥದ್ದು ಪ್ರೊಫೆಷನಲ್ ಲವ್ ಆಗ್ತಕ್ಕಂಥದ್ದು. ಹನ್ನೊಂದನೇ ಮನೆ ಬಂದುಬಿಟ್ಟು ಬಿಸ್ನೆಸ್, ಯಾವುದೋ ಒಂದು ವ್ಯಾಪಾರ, ಬಿಸ್ನೆಸ್ ಔಟ್ ಆಫ್ ಸ್ಟೇಷನ್, ತನ್ನ ಸರ್ಕಲಿಂದ ಹೊರಗಡೆ ಇರ್ತಕ್ಕಂಥ ಜಾಗದಲ್ಲಿ ಬಿಸ್ನೆಸ್ಸಲ್ಲಿ ಲವ್ ಆ್ಯಂಡ್ ಅಫೆಕ್ಷನ್ ಆಗ್ತಕ್ಕಂಥದ್ದು. ಹನ್ನೆರಡನೇ ಮನೆ ಬಂದು ಕಂಪ್ಲೀಟ್ಲಿ ಅಪರಿಚಿತ, ಗೊತ್ತಿಲ್ಲದೇ ಇರೋ ವ್ಯಕ್ತಿ, ಹನ್ನೆರಡನೇ ವ್ಯಯಭಾವ ಅಂತ ಕರಿತೀವಿ. ಪಂಚಮಾಧಿಪತಿ ಬಂದು ಹನ್ನೆರಡನೇ ಮನೆಯಲ್ಲಿ ಕೂತ್ರೆ ಯಾರೋ ಗೊತ್ತಿರೋದಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಲವ್ ಆಗ್ತಕ್ಕಂಥದ್ದು. ಇದೆಲ್ಲ ಏನಕ್ಕಂದರೆ ವೀಕ್ಷಕರೇ, ಜಾತಕದಲ್ಲಿ ನೀವು ಯಾವುದಾದ್ರೂ ಒಂದು ಪ್ರೀತಿ ಪ್ರೇಮ ವಿಚಾರದಲ್ಲಿ ಅಥವಾ ಭಾಳ ಸಂಗಾತಿ ಸಿಗ್ತಕ್ಕಂಥ ವಿಚಾರದಲ್ಲೂ ಕೂಡ ಇದು ನೈಂಟಿ ಪರ್ಸೆಂಟ್ ಅಪ್ಲಿಕೇಬಲ್ ಆಗುತ್ತೆ. ನಿಮ್ಮ ವೈಯಕ್ತಿಕ ಜಾತಕ ವಿಶ್ಲೇಷಣೆಗೆ ನನ್ನ ವಾಟ್ಸಪ್ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ nine seven four one six four three four seven three. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಅಲ್ಲಿವರೆಗೂ ಧನ್ಯವಾದಗಳು. ಜೈ ಶ್ರೀ gurudatta.